ಓ ಏನ್ ಮೊಮ್ಮಕ್ಳು ಇವತ್ತು ಏನಪ್ಪ ಸಮಾಚಾರ, ಏನಪ್ಪ ಹಿಂಗ್ ಬಂದ್ಬಿಟ್ರಲ್ಲಪ್ಪ, ಶಾನೆ ದಿನಕ್ಕೆ ಬಂದ್ಬಿಟ್ರಪ್ಪ ಮಕ್ಳು. ಓ ಏನೋ ತಂದವ್ರಲ್ಲಪ್ಪ, ಏನಮ್ಮ?
ಏ ಅಮ್ಮ, ಅಮ್ಮತ
ಹಾ,
ನಿಮ್ಗೆ ಅಂತ ಒಬ್ಬಟ್ಟು ಹೋಳಿಗೆ ಮಾಡಿ ಕಳ್ಸೈತಾ?
ಒಬ್ಬಟ್ಟು ಹೋಳಿಗೆ ಮಾಡ್ತೈತೆ.
ಓ ಒಬ್ಬಟ್ಟು ಹೋಳಿಗೆ ಅಂತ ನಿಮ್ಮಮ್ಮ ನನಗೆ ಮಾಡ್ಕೊಳ್ಸೈತಾ? ಓ ಒಳ್ಳೇದಾಯ್ತಪ್ಪ. ಓ ತಿಂತೀನಪ್ಪ, ತಿಂತೀನಿ ತಿಂತೀನಿ, ಒಳ್ಳೇದಾಯ್ತು. ಆ, ಏನ್ ಸಮಾಚಾರ, ಏನು ಪರೀಕ್ಷೆ ಪರೀಕ್ಷೆ ಎಲ್ಲ ಚೆನ್ನಾಗಿ ಬರದ್ರಾ?
ಉಗ್ಗಟ್ಟು ಚೆನ್ನಾಗಿ ಬಡ್ದು.
ಹ್ಞೂ ತಾತ, ಚೆನ್ನಾಗಿ ಬರ್ದಿದ್ವಿ.
ಆನಂದವಾಗಿ ಬರದ್ರಾ?
ಹ್ಞೂ.
ಹ್ಞೂ.
ಆ, ಒಳ್ಳೆ ಮಾರ್ಕ್ಸ್ ತಗೊಂಡು ಪಾಸ್ ಆಗ್ತೀರಾ?
ಹ್ಞೂ ತಾತ, ನೂರಕ್ಕೆ ನೂರು
ಹ್ಞೂ ತಾತ, ನೂರಕ್ಕೆ ನೂರು ತೆಗಿತೀವಿ.
ಎಷ್ಟೆಷ್ಟು ಎಷ್ಟೆಷ್ಟು ಮಾರ್ಕ್ಸ್ ಬರ್ಬೋದು ನಿಮ್ಗೆ?
ತೆಗಿತೀವಿ.
ನೂರಕ್ಕೆ ನೂರು ಬರುತ್ತೆ.
ನೂರು.
ನೂರಕ್ಕೆ ನೂರು ಮಾರ್ಕ್ಸ್ ತೆಗಿತೀರಾ? ಆ ಸರಿ ಸರಿ. ನೋಡಿ, ಯಾವ ಈ ರಜಾ ಬೇಸಿಗೆ ರಜಾ ಬಂದೈತೆ ಅಂತ ಬಾವಿ ತಕ್ ಹೋಗೋದು, ಕೆರೆ ತಕ್ ಹೋಗೋದು, ಹುಡುಗರ್ ಸಂಟ ಹೋಗೋದು, ಮರ ಹತ್ತೋದೆಲ್ಲ ಮಾಡಕ್ ಹೋಗ್ಬಾರ್ದು. ಮನೆ ತವ ಮೇಷ್ಟ್ರು ಏನೇನ್ ಕೊಟ್ಟಾರೋ ಓದ್ಕೊಳೋದು ಬರ್ಕೊಳೋದು ಎಲ್ಲ ಮಾಡ್ಕೋಬೇಕು. ಎಲ್ಲೂ ಹೋಗಕ್ ಹೋಗ್ಬೇಡ್ರಿ, ಅದಾಯ್ತಾ?
ಹಾ.
ಏನ್ ಸಮಾಚಾರ, ಏನೇನಪ್ಪ ಹಬ್ಬಕ್ಕೆ ಏನೇನ್ ಮಾಡಿದ್ರಿ, ಏನೇನ್ ಕತೆ?
ನೀವೇನ್ ಮಾಡಿದ್ರಿ ತಾತ?
ತಾ ನಾವೇನ್ ಮಾಡ್ಲಪ್ಪ, ಏನು ಇಲ್ಲ, ದುಡ್ಡಿಲ್ಲ, ಕಾಸಿಲ್ಲ, ಏನ್ ಮಾಡ್ತಿ ಬಡವ ನಾನು. ನೀವೊಂದ್ ಸಾವುಕಾರರು ಏನೇನ್ ಬೇಕೋ ಮಾಡಿದೀರಾ, ಏನೇನ್ ಬೇಕೋ ಉಣ್ತೀರಾ ತಿಂತೀರಾ. ನಾವೇನಪ್ಪ ಮಾಡ್ಲಿ ಬಡವ, ಸುಮ್ನೆ ಎಲ್ಲೋ ಕೂಗ್ರಿ ನೀವು ಬತ್ತೀರಾ ಅಂತ ಹೇಳಿ ಏನೋ ತತ್ತೀರಾ ಅಂತ ಕಾಯ್ಕೊಂಡ್ ಕೂತಿದ್ದೆ. ಹೆಂಗೋ ನಿಮ್ಮಮ್ಮ ಏನೋ ಸ್ವಲ್ಪ ಕಳ್ಸೈತಿ, ತಿಂದ್ಬಿಡ್ತೀವಿ ಇವತ್ತು. ಆಮೇಲೆ ಇನ್ನೇನ್ ನಾಳೆ ನಾಡ್ದ ಬೇರೆ ಹಬ್ಬ ಐತೆ, ನಾಳೆಗೆ ಏನ್ ಕಾಸಿಲ್ಲ ಕರೆಮಣಿ, ಏನಾನ ಒಂದ್ ನೂರು ರೂಪಾಯಿ ಇದ್ರು ಕೊಟ್ಟೋದ್ರೆ ನಾವು ಏನಾನ ಮಾಡ್ಕೊಂಡ್ ತಿಂತೀವಿ. ಏನಾನ ಕೊಟ್ಟೋದ್ರೆ ಏನಾನ ಕೊಟ್ ನಿಮ್ ಕೈ ಮುಗಿತೀನಿ, ಏನಾನ ಕೊಟ್ಟೋಗಪ್ಪ. ಹಾ ಮಾತಾಡ, ಕಿವಿ ಕೇಳಿಸಲ್ಲ ನಂಗೆ ಜೋರಾಗಿ.
ಎಲ್ಲೈತದ ದುಡ್ಡು?
ಎಲ್ಲ ದುಡ್ಡು.
ದುಡ್ಡೇನಿಲ್ವಾ?
ಇಲ್ಲ.
ದುಡ್ಡೇನಿಲ್ವಾ? ಹಿಂಗ್ ಬಂದ್ರೆ ನನ್ಗೆ ಏನು ಇಲ್ದಲೆ ಸುಮ್ಮನೆ ಬಂದಿದ್ದೀರಲ್ಲ. ಏನೋ ತಾತ ಇವತ್ತು ಕೈಲಾಗ್ದವನು ಕೂತವನ್ ಮನೆ ಒಳಗೆ, ಏನೋ ಒಂದ್ ನೂರ ಇನ್ನೂರ ಕೊಟ್ಟೋಗನ ತಾತ ಏನೋ ಬಾಡು ಬಾಡು ತಂದು ಬೇಸ್ಕೊಂಡ್ ತಿನ್ಲಿ ಅನ್ನೋದು ಬೇಡವ ಗಮನ. ಆ
ಅಮ್ಮನೇ ಹೇಳೈತೆ ಅಲ್ಲಿಗೆ ಕರ್ಕೊಬಾ ಅಂತ.
ಅಲ್ಲಿಗೆ ಕರ್ಕಮ್ಮ ಅಂತ ನಿಮ್ಮ ಅಮ್ಮ ಹೇಳಾಯ್ತು. ಓ ಸರಿ ಸರಿ, ನನ್ ಕೈಲಿ ಎದ್ದಿ ಕತ್ಲೆಗ್ ಬರಕಾತದೇನಪ್ಪ, ನಾಳೆಗ್ ಬಂದ್ಬಿಡ್ತೀನಿ. ಏನೇನ್ ಮಾಡ್ತೀರಾ ಹಬ್ಬಕ್ಕೆ?
ನೀನ್ ಏನ್ ತಿಂತೀಯ ಅದು?
ನೀನ್ ಏನ್ ತಿಂತೀಯೋ ಅದಲ್ಲಮ್ಮೋ, ನಾಳೆಗೆ ಬಾಡ್ ಊಟ ಬಾಡ್ ಊಟ ಮಾಡ್ರಿ ಬರ್ತೀನಿ ನಿಮ್ ಮನೆಗಿಲ್ದ್ರೆ ನಾನು ಬರಲ್ಲ. ಬಾಡ್ ಬೇಸ್ತೀರಾ?
ಅದನ್ನೇ. ಹ್ಞೂ,
ಅದನ್ನೇ ಹಾ.
ಹೆಚ್ಚ ಬೇಸ್ಬೇಕು.
ಅದನ್ನೇ ಮಾಡ್ತೀವಿ.
ಹ್ಮ್.
ಹ್ಞೂ.
ಇಷ್ಟು ತಿನ್ನೋದು ನಾನು.
ಹ್ಮ್.
ಹ್ಞೂ.
ಓ ನಿಮ್ಗೇನು ಉಳ್ಸಲ್ಲ, ನಾನು ಒಬ್ಬನೇ ತಿಂದ್ಬಿಡ್ತೀನಿ.
ಹ್ಮ್.
ಆಯ್ತು ತಾತ.
ಎಲ್ಲ ತಿಂದು ಮನೆದಾಗ ಬಂದ್ಬಿಡ್ತೀನಿ ನಾನು. ಅವಾಗ ಏನ್ ಮಾಡ್ತೀನಿ, ನೀವು ಸಾರು ಪಾರು ಮಡ್ಕೆಲ್ಲ ನಾನೇ ಹೊತ್ಕೊಂಡ್ ಬಂದ್ಬಿಡ್ತೀನಿ. ಅವಾಗ ಏನ್ ಮಾಡ್ತೀರಾ ನೀವು?
ನಾವು
ಓ ಏನ್ ಮಾಡ್ತೀಯಾ? ಹ ಹ
ಬಾ ತಾತ, ಏನ್ ಹಿಂಗ್ ಕೂತೀವಿ, ಸ್ಟಾರ್ಟ್ ಮಾಡೋಣ.
ಓಹೋ ಏನ್ ಡ್ಯಾನ್ಸ್ ಏನಪ್ಪ, ನನ್ ಕೈಲಿ ಆಗ್ತದೇನೋ ಡ್ಯಾನ್ಸ್ ಮಾಡಕ್ಕೆ ರಾಜ, ಏನು ಮಾಡಂತ ಹೇಳಪ್ಪ. ಆ, ಹತ್ತಲಕ್ಕೆ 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 ಹತ್ತಲದೆ ಹತ್ತಲದೆ ಲಲ್ಲಲಲಲಲಲಲಲಲಲಲಲೇ, ಅಲಲಲಲಲಲಲಲಲಲಲಲೇ.
ಏಯ್ ಲ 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 ಲ. ಆಯ್ತಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಈಗ ಏನಪ್ಪ ಡ್ಯಾನ್ಸ್ ಮಾಡಿದ್ದಾಯ್ತು ನೋಡು. ತೀಟೆ ಮಾಡಬಾರ್ದು, ಒಳ್ಳೆ ಬುದ್ಧಿ ಕಲ್ತ್ಕೋಬೇಕು, ಇದ್ದಿ ಕೇಳ್ಕೋಬೇಕು, ನಿಮ್ಮ ಅಮ್ಮ ಹೇಳ್ದಂಗೆ ಕೇಳ್ಬೇಕು, ಗೊತ್ತಾಯ್ತಾ?
ಹ್ಞೂ ತಾತ.
ಹುಷಾರು, ಚೆನ್ನಾಗಿ ಬರ್ಕೊಳೋದು ಓದ್ಕೊಳ್ಳೋದು ಮಾಡ್ಕೋಬೇಕು. ಒಳ್ಳೇದಾಗ್ಲಿ, ನೂರು ವರ್ಷ ಚೆನ್ನಾಗಿ ಬಾಳ್ರಿ, ಬದುಕ್ರಿ, ಒಳ್ಳೇದಾಗ್ಲಪ್ಪ ನಿಮ್ಮಿಬ್ಬರಿಗೂ.